Hi, welcome back to my channel Modalaalu. ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವರ್ಕಿಂಗ್ ವುಮೆನ್ ಇರಲಿ, ಇಲ್ಲಾಂದರೆ ಮನೆಯಲ್ಲಿ ಕೆಲಸ, ಟೈಲರಿಂಗ್, ಇಲ್ಲಂತಂದರೆ ಏನಾದರೂ ಬಿಸ್ನೆಸ್ ಮಾಡುವವರಿಗೆ, ಹೆರಿಗೆ ರಜೆಯ ಬಳಿಕ ಉದ್ಯೋಗಕ್ಕೆ ಮರಳುವ ತಾಯಂದಿರಿಗೆ ಇದು 10 ಟಿಪ್ಸ್ ಇಲ್ಲಿದೆ. ಕೆಲಸಕ್ಕೆ ಮರಳಿದಾಗ ಕೆಲವು ವಾರಗಳ ಕಠಿಣ ಅಂತ ಅನಿಸುತ್ತದೆ ನಿಮಗೆ. ಡೆಲಿವರಿ ನಂತರ 6 ಮಂತ್ಸ್ ಆದಮೇಲೆ ನೀವು ಕೆಲಸಕ್ಕೆ ಹೋಗಬೇಕು ಇಲ್ಲ ಅಂತ ಸ್ಟಕ್ ಆಗಿದ್ದೀರಾ?
Tips 100% effective.
Tip number 1, help. ಅಂತಂದರೆ ಎಷ್ಟು ಆದರೂ ಅಷ್ಟು ಹೆಲ್ಪ್ ತಗೊಳ್ಳಿ. ನಿಮ್ಮ ನೇಬರ್ಸ್ ಇಲ್ಲಾಂದರೆ in-laws, parents, husband, friends, caretakers ಇರಲಿ, ವರ್ಕರ್ಸ್ ಇರಲಿ, ಯಾವುದಾದ್ರೂ ಇನ್ಸ್ಟಿಟ್ಯೂಷನ್ ಇರಲಿ, ಎಷ್ಟಾಗ್ತದೆ ಅಷ್ಟು ಹೆಲ್ಪ್ ತಗೊಳ್ಳಿ. ಟಿಪ್ ನಂಬರ್ 2, ಏನಾದರೂ ಇರಲಿ ಮುಂಚೆನೇ ಪ್ಲ್ಯಾನ್ ಮಾಡಿ. ಯಾರ್ದು ಪರ್ಮಿಷನ್ ತಗೊಳಕ್ಕೆ ಹೋಗಬೇಡಿ ಮತ್ತು ಕಾಂಪ್ರಮೈಸ್ ಕೂಡ ಆಗೋಕ್ಕೆ ಹೋಗಬೇಡಿ. ಎಲ್ಲದಕ್ಕೆ ಫೈಟ್ ಮಾಡಿ, ಇಲ್ಲಾಂದರೆ ಸಿಗಲ್ಲ. ಟಿಪ್ ನಂಬರ್ 3, ಫಸ್ಟ್ ಡಿಸಿಪ್ಲಿನ್ ಆಗಿರಬೇಕು ಮತ್ತು ಪೇಷನ್ಸ್ ಇರಬೇಕು. ನಿಧಾನವಾಗಿ ಮಾಡಿ, ಕನ್ಸಿಸ್ಟೆನ್ಸಿ ಇರಬೇಕು ಮತ್ತು ಏನು ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ಟಿಪ್ ನಂಬರ್ 4, ನೀವು ನಾಲೆಜ್ ಅಪ್ಡೇಟ್ ಮಾಡ್ತಾ ಇರಬೇಕು. ಯಾಕಂದರೆ ಇಷ್ಟು 6 ಮಂತ್ಸ್ ಲೀವ್ ಇರಲಿ, ಅದರೊಳಗೆ ನಾಲೆಜ್ ಅಪ್ಡೇಟ್ ಮಾಡ್ತಾಯಿದ್ರೆ ನಿಮಗೆ ಜಲ್ದಿ ಜಾಬ್ ಸಿಗುತ್ತದೆ. ಟಿಪ್ ನಂಬರ್ 5, ನೀವು ಸೆಲ್ಫಿಶ್ ಆಗಿ ನಿಮ್ಮ ಟೈಮಿಗೆ, ನಿಮ್ಮ ಎನರ್ಜಿಗೆ ನೀವು ಎಷ್ಟು ಸೆಲ್ಫಿಶ್ ಆಗಿರ್ತೀರ ಅಷ್ಟು ಒಳ್ಳೆಯದು. ಟಿಪ್ ನಂಬರ್ 6, ಎಮೋಷ್ನಲ್ ಅಟ್ಯಾಚ್ಮೆಂಟ್. ಅಂತಂದರೆ ಯಾರಿಗೆ ಎಮೋಷ್ನಲ್ ಅಟ್ಯಾಚ್ ಆಗಕ್ಕೆ ಹೋಗಬೇಡಿ, ಗಿಲ್ಟಿ ಫೀಲ್ ಮಾಡೋಕ್ಕೆ ಹೋಗಬೇಡಿ.
Tip number 7, financial independent. ಇದು ಬಹಳ ಇಂಪಾರ್ಟೆಂಟ್. ನೀವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಇದ್ದರೆ ನಿಮಗೆ ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ.
ಟಿಪ್ ನಂಬರ್ 8, ಅನ್ನೆಸೆಸರಿ ಮ್ಯಾಟರ್ಸ್ ಒಳಗೆ ಇನ್ವಾಲ್ವ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಎನರ್ಜಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಗಾಸಿಪ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟಾಗ್ತದೆ ಅಷ್ಟು ಕಡಿಮೆ ಮಾಡೋದು ಒಳ್ಳೆಯದು. ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪೀಸ್ ಆಫ್ ಮೈಂಡ್ ಇಂಪಾರ್ಟೆಂಟ್. ಕೌನ್ಸ್ಲರಿಂದ ಸೈಕಾಲಜಿಕಲ್ ಕೌನ್ಸ್ಲಿಂಗ್ ಗೈಡೆನ್ಸ್ ತಗೊಳ್ಳಿ. Take care of yourself ಅಂತಂದರೆ ನಿಮ್ಮದು ಮೀ ಟೈಮ್ ಇರಲಿ, ವೆಕೇಷನ್ಗೆ ಹೋಗಿ ಬರ್ರಿ, ಸ್ಲೋಲಿ ಆಗಿ ಮಾಡಿ.